ಈ ನಾಡು ಕಂಡ ಶ್ರೇಷ್ಠ ಸರ್ವಶ್ರೇಷ್ಠ ದಾರ್ಶನಿಕ, ಅಪ್ರತಿಮ ಆಡಳಿತಗಾರ, ಬೆಂಗಳೂರು ಮಹಾನಗರ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಜೀವನ ಸಾಧನೆ, ಅವರ ಪ್ರತಿಯೊಂದು ಇತಿಹಾಸದ ಪುಟಗಳನ್ನು ಮೆಲುಕಾಕ್ಲಿಕ್ಕೆ, ಉಪನ್ಯಾಸ ನೀಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ. ಧರ್ಮೇಂದ್ರ ಅರೇನಹಳ್ಳಿ ಹೆಸರು ಕೇಳಿದ್ದೀರಾ? ಬರ್ಲಿ ಜೋರು ಚಪಾಳೆ. ಬಹುಶಃ ಸಾಮಾಜಿಕ ಜಾಲತಾಣದಲ್ಲಿರೋ ಪ್ರತಿಯೊಬ್ಬರು ಕೂಡ ಧರ್ಮೇಂದ್ರ ಅರೇನಹಳ್ಳಿ ಅವ್ರ ಬಗ್ಗೆ ಗೊತ್ತಿರ್ತದೆ. ಈ ನಾಡು ಯಾರನ್ನು ಕೂಡ ಮರಿಬಾರ್ದು. ಈ ನಾಡು ಕಟ್ಟಿದವರನ್ನ, ಪ್ರಾತಸ್ಮರಣೀಯರನ್ನ ಪ್ರಾತಸ್ಮರಣೀಯರನ್ನ ಸದಾ ನೆನಪಿಸುತ್ತಾ ಕನ್ನಡಿಗರ ಆತ್ಮಪ್ರಜ್ಞೆಯನ್ನ ಸದಾ ಜಾಗೃತಗೊಳಿಸುತ್ತಿರುವಂತಹ ಈ ನಾಡು ಕಂಡ ಇತಿಹಾಸ ತಜ್ಞ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿ ಅವರು ನಾಡಪ್ರಭು ಕೆಂಪೇಗೌಡರ ಕುರಿತು ಸಂಕ್ಷಿಪ್ತವಾಗಿ ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಮಾತುಗಳನ್ನಾಡಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಬರ್ಲಿ ಜೋರು ಚಪ್ಪಾಳೆ ಮತ್ತೊಮ್ಮೆ.
ಎಲ್ಲರಿಗೂ ನಮಸ್ಕಾರ. ಭಾರತದಲ್ಲಿ ಐನೂರ ಅರವತ್ತೈದು ಸಂಸ್ಥಾನ, ಐನೂರ ಅರವತ್ತೈದು ರಾಜ ಮಹಾರಾಜರು. ಆದರೆ ನಾವು ಕೆಂಪೇಗೌಡರ ಜಯಂತಿನ ಬಹಳ ವಿಶೇಷವಾಗಿ ಮಾಡ್ತೀವಿ. ಎಲ್ಲರೂ ಊರು ಕಟ್ಟಿದ್ರು, ಅವಧು, ಮುಂಬೈ, ಕಲ್ಕತ್ತಾ, ಚೆನ್ನೈ ಎಲ್ಲ ಊರನ್ನು ಕಟ್ಟಿದ್ರು. ಬೆಂಗಳೂರು ಕಟ್ಟಿದ್ದನ್ನು ಯಾಕೆ ವಿಶೇಷ ಅಂತೀವಿ ನಾವು? ಯಾರು ನಿಮ್ಮನ್ನು ಕೇಳ್ತಾರೆ ನಾಳೆ, ಕೆಂಪೇಗೌಡ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಪ್ಪ, ಇಷ್ಟು ವಿಜೃಂಭಣೆಯಿಂದ ಎಲ್ಲ ಕಡೆ ಮಾಡ್ತಾ ಇದ್ದೀರಾ, ಮೊದಲು ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿದ್ದು ಈಗ ಎಲ್ಲ ಕಡೆ ಹಬ್ಕೊಂಡು ಹೋಗಿದೆ ಕೆಂಪೇಗೌಡರ ಜಯಂತಿ, ಏನಪ್ಪ ಅಂತ ವಿಶೇಷ ಏನು? ಎಲ್ಲರೂ ಊರು ಕಟ್ಟಿದ್ದಾರೆ, ಕೆಂಪೇಗೌಡರು ಒಂದು ಊರು ಕಟ್ಟಿದ್ದಾರೆ ಬೆಂಗಳೂರು, ಅದರಲ್ಲಿ ಏನು ವಿಶೇಷ ಅಂದರೆ ನೀವೇನು ಹೇಳ್ತೀರಿ? ಇದನ್ನು ಹೇಳ್ತೀನಿ ಈಗ, ಅದನ್ನು ನೀವು ನೆಕ್ಸ್ಟ್ ಕೇಳ್ತಾ ನೋಡಿ. ಇಡೀ ದೇಶದಲ್ಲಿ, ಇಡೀ ದೇಶದ ಐನೂರ ಅರವತ್ತೈದು ಸಂಸ್ಥಾನದಲ್ಲಿ ಈಗ ಆರುನೂರು ವರ್ಷಗಳ ಹಿಂದೆ ಒಂದು ಬಿಸ್ನೆಸ್ ಹಬ್ಬನ್ನಾಗಿ ಒಂದು ಪಟ್ಟಣ ಕಟ್ಟಬೇಕು ಅಂತ ಕನಸು ಕಂಡು ಅದನ್ನು ಕಟ್ಟಿ ಅದನ್ನು ಸಾಕಾರಗೊಳಿಸಿದಂಥ ಏಕೈಕ ನಾಡಪ್ರಭು ಹಿರಿಯ ಕೆಂಪೇಗೌಡರು. ಒಂದು ಉದ್ದೇಶ ಇಟ್ಕೊಂಡು ಕಟ್ಟಿದಂಥ ಏಕೈಕ ಪಟ್ಟಣ ಬೆಂಗಳೂರು. ಇದೇ ಒಂದು ಉದ್ದೇಶ. ಬೇರೆ ಎಲ್ಲ ಕ ಎಲ್ಲ ಊರುಗಳನ್ನ, ಎಲ್ಲ ಕೋಟೆ ಕೊತ್ತಲುಗಳನ್ನ ನೀವು ನೋಡಿ, ಕೋಟೆ ಕಟ್ಕೊಂಡಿರ್ತಾರೆ ಬಲಾಢ್ಯವಾದ ಮೂರು ಸುತ್ತಿಂದು, ಆರು ಸುತ್ತಿಂದು, ಏಳು ಸುತ್ತಿಂದು, ದೇವರಾಯನ ದುರ್ಗದ ಕೋಟೆ ಹದಿಮೂರು ಸುತ್ತಿನ ಕೋಟೆ, ದೇವರಾಯನ ತುಮಕೂರು ದೇವರಾಯನ ದುರ್ಗದ ಕೋಟೆ ಎಲ್ಲ ಕಟ್ಕೊಂಡಿರ್ತಾರೆ. ಎಲ್ಲ ಶತ್ರುಗಳನ್ನ ನಿವಾರಣೆ ಮಾಡ್ಕೊಳ್ಳೋಕ್ಕೆ, ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಅಂತ ಕಟ್ಕೊಂಡಿರ್ತಾರೆ ಹೊರತು ಒಂದು ಪಟ್ಟಣವನ್ನು ಕಟ್ಟಿ ಭಾರತದಲ್ಲಿರುವಂಥ ಎಲ್ಲ ವ್ಯಾಪಾರಿ ವರ್ಗವನ್ನು ಬೆಂಗಳೂರಿಗೆ ಕರ್ಕೊಂಬಂದು ಬಿಸ್ನೆಸ್ ಮಾಡಿಸಿ ಬೆಂಗಳೂರನ್ನ ಇಡೀ ಭಾರತದ ನಕಾಶೆಯಲ್ಲಿ ಎತ್ಕಾಣೋ ಥರ ಮಾಡಬೇಕು ಅಂತ ಈಗ ಆರುನೂರು ವರ್ಷಗಳಿಂದ ಕನಸ್ಕೊಂಡು ಅದನ್ನು ಕಟ್ಟಿ ಸಾಕಾರಗೊಳಿಸಿದಂಥ ಏಕೈಕ ನಾಡಪ್ರಭು ಕೆಂಪೇಗೌಡರು. ಇದನ್ನು ಅವರು ಸ್ಫೂರ್ತಿ ತಗೊಂಡಿದ್ದೆಲ್ಲಿಂದ? ನಮ್ಮ ಮತ್ತೊಂದು ಹೆಮ್ಮೆಯ ಸಾಮ್ರಾಜ್ಯ ಕರ್ನಾಟಕ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯದಿಂದ ಅವ್ರು ಸ್ಫೂರ್ತಿ ತಗೊಂಡ್ರು. ನಾವು ಹೆಂಗೆ ಕೆಂಪೇಗೌಡರು ಇಲ್ಲಿ ಅರವತ್ತಾರು ಬಗೆಯ ಕೆ ಪೇಟೆಗಳನ್ನು ಕಟ್ಟಿ, ಚಿಕ್ಕಪೇಟೆ, ಬಳೆಪೇಟೆ, ತಿಗಳರಪೇಟೆ, ನಗರದ ಪೇಟೆ ಅಂತ, ಕಾಟನ್ ಪೇಟೆ ಅಂತ ಅರವತ್ತಾರು ಬಗೆಯ ಕುಲಕಸುಬುಗಳನ್ನು ತಂದರು. ಅದನ್ನು ಅವ್ರು ಕಲ್ತ್ಕೊಂಡಿದ್ದೆ ಎಲ್ಲಿಂದ? ಎಲ್ಲಿಂದ ಅಂದರೆ ತಾವು ಚಿಕ್ಕವರಾಗಿದ್ದಾಗ ಕೆಂಪನಂಜೇಗೌಡರು ತಮ್ಮ ತಂದೆಯವ್ರ ಜೊತೆ ಹಂಪಿಗೆ ದಸರಾ ನೋಡಕ್ಕೆ ಹೋಗ್ತಿದ್ದಂಥ ಕಾಲದಲ್ಲಿ ಹಂಪಿಯಲ್ಲಿದ್ದಂಥ ಬೃಹತ್ತಾದ ಬಜಾರುಗಳಿಂದ.
ಅಲ್ಲಿ ಬಜಾರ್ ಇತ್ತು, ಇಲ್ಲಿ ನಾವು ಪೇಟೆ ಅಂತೀವಿ. ಅಲ್ಲಿ ವಿರೂಪಾಕ್ಷ ಬಜಾರು, ವರದರಾಜಮ್ಮನ ಬಜಾರು, ಪಾನ್ಸುಪಾರಿ ಬಜಾರು, ಕೃಷ್ಣ ಬಜಾರು, ವಿಠ್ಠಲ ಬಜಾರು ಅಂತ ಏಳು ಬಗೆಯ ಬಜಾರುಗಳನ್ನು ವಿಜಯನಗರದ ಅರಸರು ಕಟ್ಟಿ ಜಗತ್ತಿನಿಂದ ಎಲ್ಲ ಕಡೆಯಿಂದ ವ್ಯಾಪಾರಿಗಳು ಬಂದಲ್ಲಿ ವ್ಯಾಪಾರ ಮಾಡೋ ಥರ ಮಾಡಿದ್ರು. ಚೀನಾ, ಪೋರ್ಚುಗೀಸು, ಯುರೋಪು ಎಲ್ಲ ಕಡೆಯಿಂದ ವ್ಯಾಪಾರಸ್ಥರು ಬರ್ತಾಯಿದ್ರು. ಇದನ್ನು ನೋಡಿ ಸ್ಫೂರ್ತಿ ತಗೊಂಡಂಥ ಕೆಂಪೇಗೌಡರು ಈಗ ಕೃಷ್ಣ ನಮ್ಮ ಕೃಷ್ಣದೇವರಾಯರು ಕಟ್ಟಿದಂಥ ಬೃಹತ್ತಾದಂಥ ಬಜಾರ್ ಕಟ್ಟದೇ ಇದ್ರು, ನಾನು ಅಂಥದ್ದೇ ಒಂದು ಪಟ್ಟಣ ಕಟ್ತೀನಿ ಅಂತೇಳಿ ಕಟ್ಟಿದಂಥ ಒಂದು ಉದ್ದೇಶ ಇಟ್ಕೊಂಡು ಕಟ್ಟಿ ಅದನ್ನು ಸಾಧಿಸಿದಂಥ ನಾಡಪ್ರಭು ಕೆಂಪೇಗೌಡರು. ಅದನ್ನು ಸಾಧಿಸಿದ್ರು. ಅವ್ರು ಕಟ್ಟಿದಂಥ ಉದ್ದೇಶವನ್ನು ಅವ್ರು ಇದ್ದಂಗೆನೆ, ಅವ್ರು ಬದುಕಿದ್ದಂಗೆನೆ ನೋಡಿ ಅದನ್ನು ಸಾಧಿಸಿ ಹೋದಂಥ ಪುಣ್ಯಾತ್ಮ. ಅರವತ್ತಾರು ಬಗೆಯ ಕುಲಕಸುಬುಗಳನ್ನು ತಂದರು. ಅವತ್ತೇ ಡೇ ಒನ್ ಕೆಂಪೇಗೌಡರು ಯಾವತ್ತಿನ ಇವತ್ತಿನ ನಾವು ದೊಡ್ಡಪೇಟೆ ಅಂತ ಅವತ್ತಿನ ಕಾಲದಲ್ಲಿ, ಸೂರ್ಯ ಬೀದಿ ಅಂತ ಕರೆಯುವಂಥ ಅವತ್ತಿನ ಕಾಲದಲ್ಲಿ, ಇವತ್ತು ನಾವು ಅವೆನ್ಯೂ ರೋಡು ಅಂತ ಕರಿತೀವಿ. ಅವೆನ್ಯೂ ರೋಡಿನ ರಾಜ ಮಾರ್ಕೆಟ್ ಸರ್ಕಲ್ ಮಧ್ಯೆ ನಾನು ಮೊನ್ನೆ ಕೆಂಪೇಗೌಡರ ಜಯಂತಿಗೆ ವಿಡಿಯೋ ಮಾಡಿ ಹಾಕಿದ್ದೆ, ನೀವು ನೋಡಿದ್ದೀರಾ. ಅಲ್ಲಿ ಗುದ್ಲಿ ಪೂಜೆ ಮಾಡಿ ನಾಲ್ಕು ದಶ ಎತ್ತುಗಳನ್ನು ಬಿಟ್ಟು ನೇಗಿಲನ್ನ ಕಟ್ಟಿ ಎಷ್ಟು ದೂರ ಅವು ಉತ್ಕೊಂಡು ಹೋದವು ಅಷ್ಟು ದೂರ ಒಂದು ಪೇಟೆ ಕೋಟೆಯನ್ನು ಕಟ್ಟಿದ್ರು. ನಾವು ಕೋಟೆ ಉಳಿಸ್ಕೊಂಡಿಲ್ಲ, ಈಗ ಬರೀ ಪೇಟೆ ಮಾತ್ರ ಉಳಿಸ್ಕೊಂಡಿದ್ದೀವಿ, ಕೋಟೆ ಎಲ್ಲ ಹೋಗಿದೆ ಈಗ. ಆ ಕೋಟೆಯನ್ನು ಕಟ್ಟಿ ಅರವತ್ತಾರು ಬಗೆ ಅವಾಗೆಲ್ಲ ಹಂಪಿನಲ್ಲಿ ಬಜಾರುಗಳು ಅಂದರೆ ಒಂದೊಂದು ಮೈಲಿ ಬಜಾರಿತ್ತು. ಇಲ್ಲಿ ನಮ್ಮ ಕೆಂಪೇಗೌಡರು ಎಲ್ಲ ಪೇಟೆಗೂ ಎರಡೆರಡು ಬೀದಿಗಳನ್ನು ಕೊಟ್ಟಿದ್ರು. ಬಳೆಪೇಟೆ ಎರಡು ಬೀದಿ, ತಿಗಳರಪೇಟೆ ಎರಡು ಬೀದಿ, ತರಗಪೇಟೆ ಎರಡು ಬೀದಿ, ಎಲ್ಲದಕ್ಕೂ ಚಿಕ್ಕಪೇಟೆ ಎರಡು ಬೀದಿ, ಎಲ್ಲ ಪೇಟೆಗಳಿಗೂ ಎರಡೆರಡು ಬೀದಿಯನ್ನು ಅಲೋಕೇಟ್ ಮಾಡಿ ಕಟ್ಟಿದ ಮೊದಲನೇ ದಿನದಿಂದನೇ ವ್ಯಾಪಾರ ಶುರು ಮಾಡಿ ವ್ಯಾಪಾರೋದ್ಯಮವನ್ನು ಮಾಡಿ. ನಿಮ್ಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಅವತ್ತು ಐನೂರ ಅರವತ್ತೈದು ಸಂಸ್ಥಾನಕ್ಕೆ ಐನೂರ ಅರವತ್ತೈದು ರೀತಿಯ ವರಹ ಅಂದರೆ ಕರೆನ್ಸಿ ಇತ್ತು. ಐನೂರ ಅರವತ್ತೈದು ರೀತಿಯ ಕರೆನ್ಸಿ ಇತ್ತು. ನಮ್ಮ ಬೆಂಗಳೂರಿನಲ್ಲಿ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟ ಕಟ್ಟಿದಂಥ ಕಾಲದಲ್ಲಿ ಭಾರತದ ಅಷ್ಟೂ ಕರೆನ್ಸಿಗಳು ಚಲಾವಣೆಯಲ್ಲಿದ್ದಂಥ ಏಕೈಕ ನಗರ ಬೆಂಗಳೂರು, ಏಕೈಕ ನಗರ ಬೆಂಗಳೂರು. ಅಂದ್ರೆ ಏನರ್ಥ, ನ್ಯೂಯಾರ್ಕ್ ಸಿಟಿ, ಅವತ್ತಿನ ನ್ಯೂಯಾರ್ಕ್ ಸಿಟಿ ಇವತ್ತು ನ್ಯೂಯಾರ್ಕ್ ನೀವು ಹೋದ್ರೆ ಯಾವುದೇ ಕರೆನ್ಸಿ ತಗೊಂಡೋದ್ರು ನಿಮಗೆ ನಡೆಯುತ್ತೆ, ದುಬೈಗೆ ನೀವು ಯಾವುದೇ ಕರೆನ್ಸಿ ತಗೊಂಡೋದ್ರು ನಡೆಯುತ್ತೆ. ಆ ಕಾಲದಲ್ಲೇ ಅಂಥ ಬೃಹತ್ತಾದ ನಗರವನ್ನು ಕಟ್ಟಿದಂಥ ಊರು ಬೆಂಗಳೂರು, ಕಟ್ಟಿದಂಥ ನಿರ್ಮಾತರು ನಮ್ಮ ಹಿರಿಯ ಕೆಂಪೇಗೌಡರು. ಅದನ್ನು ಸಕ್ಸಸ್ ಮಾಡಿದ್ರು, ಅವ್ರು ಕಂಡಂಥ ಕನಸನ್ನು ಅವರು ಸಕ್ಸಸ್ ಮಾಡಿದ್ರು, ಸಾಕಾರಗೊಳಿಸಿದ್ರು, ಕಟ್ಟಿದ್ರು. ಮತ್ತಿನ್ನೊಂದೇನು ವಿಶೇಷ, ಅವ್ರು ಬರೀ ಕಟ್ಟಿದ್ರ ಹಾಗಾದ್ರೆ ಅವ್ರ ತಲೆಯೊಳಗೆ ಅಷ್ಟು ಮಾತ್ರ ಇತ್ತಾ? ಇಲ್ಲ, ಅವರು ನಲವತ್ತು ವರ್ಷಗಳ ಕಾಲ ಅಜೇಯರಾಗಿ ಉಳಿದ್ರು. ಯಾರು ಅವ್ರನ್ನ ಸೋಲ್ಸಕ್ಕಾಗ್ಲಿಲ್ಲ ಕೆಂಪೇಗೌಡರನ್ನ. ಯಾರಂದ್ರೆ ಯಾರು ಅವ್ರನ್ನ ಸೋಲ್ಸಕ್ಕಾಗ್ಲಿಲ್ಲ. ಯಾಕೆಂತಂದ್ರೆ ಒಬ್ಬ ಜೀವನದಲ್ಲಿ ಒಬ್ಬ ಮನುಷ್ಯ ನನ್ನಂಥ ನಿಮ್ಮಂಥ ಸಾಮಾನ್ಯ ಮುಂದಕ್ಕೆ ಬಂದ್ರೇನೆ ರಿಲೇಷನ್ಸಲ್ಲಿ ಏನಾರು ಮಾಡ್ಬಿಡವ ಇವನಿಗೆ ಅನ್ನೋಂಥ ಕಾಲದಲ್ಲಿ ಅವತ್ತು ಬೆಂಗಳೂರಿನ ಸುತ್ತಮುತ್ತ ಇದ್ದಂಥ ಅಷ್ಟು ಪಾಳ್ಯಗಾರರು ಕೆಂಪೇಗೌಡರ ಮೇಲೆ ಮುಗಿದ್ದು ಬಿದ್ದರು, ಇವ್ರನ್ನ ಸೋಲ್ಸಕ್ಕಾಗದೆ ಹೋಯಿತು. ಕೆಂಪೇಗೌಡರು ತಾವು ಸಹಜವಾಗಿ ದೈವಾಧೀನರಾಗೋವರೆಗೆ ಅದನ್ನ ಕಾಯ್ಬೇಕಾಯ್ತು.
ಅರ್ಥ ಆಯ್ತಾ? ಕೆಂಪೇಗೌಡರು ಸಾವಿರದ ಐನೂರ ಅರವತ್ತೈದರ ಐತಿಹಾಸಿಕ ರಕ್ಕಸಗಿ ತಂಗಡಗಿ ಯುದ್ಧ, ನೀವೆಲ್ಲ ತಾಳಿಕೋಟೆ ಇದ್ದಂಥ ವಿಜಯನಗರ ಪತನದ ಯುದ್ಧ ಏನಿದಿರಲ್ಲ, ಆ ಯುದ್ಧದಲ್ಲಿ ಭಾಗವಹಿಸಿ ಇಪ್ಪತ್ತೊಂಬತ್ತು ದಿನಗಳ ಕಾಲ ಯುದ್ಧ ಮಾಡಿದಂಥ ವೀರ ಕೆಂಪೇಗೌಡರು. ನಮ್ಮ ಕಡೆಯಿಂದ ಭಾಗವಹಿಸಿದಂಥ ವೀರ ಇವರೇ ಕೆಂಪೇಗೌಡರೇನೆ. ಇಪ್ಪತ್ತೊಂಬತ್ತು ದಿನ ಅಳಿಯ ರಾಮರಾಯರಿಗೆ ಭುಜಕ್ಕೆ ಭುಜ ಕೊಟ್ಟು ಹೋರಾಡಿದ್ರು. ಇಪ್ಪತ್ತೊಂಬತ್ತು ದಿನ ಯುದ್ಧ ಮಾಡೋದಂದ್ರೆ ನೀವು ಇಮ್ಯಾಜಿನ್ ಮಾಡ್ರಿ, ಏನಾದ್ರು ಸಾಮಾನ್ಯ ಮನುಷ್ಯರ ಕೈಲಿ ಆಗೋ ಮಾತ. ಮಾಡಿ ಅವರು ತೀವ್ರವಾಗಿ ಗಾಯಗೊಂಡು ಕೆಂಪೇಗೌಡರು ಕೋಮಾಕ್ಕೆ ಹೋಗ್ತಾರೆ. ಆಗ ಕೋಮಾಕ್ಕೆ ಹೋಗಿ ಅವರು ತಮ್ಮ ಮೇಲೆ ತಾವು ಎಚ್ಚರಿಕೆ ಇಲ್ಲದೆ ಚಿಕಿತ್ಸೆ ನಡೀತಿದ್ದಂಥ ಕಾಲದಲ್ಲಿ ಭಾರತದಲ್ಲಿ ಎಲ್ಲೂ ನಡೆಯದ ಮತ್ತೊಂದು ವಿಶೇಷ ನಡೆಯುತ್ತೆ. ನಾವೆಲ್ಲ ಏನ್ ನೋಡಿದೀವಿ ಭಾರತದಲ್ಲಿ, ಎಲ್ಲ ರಾಜ ಮಹಾರಾಜರುಗಳು, ಪಾಳ್ಯಪಟ್ಟುಗಳು, ಸಾಮಂತರು ಇವರೆಲ್ಲ ನಾನು ಕೆರೆ ಕಟ್ಟಿಸ್ದೆ, ದೇವಸ್ಥಾನ ಕಟ್ಟಿಸ್ದೆ, ಪಟ್ಟಣ ಕಟ್ಟಿಸ್ದೆ, ಇದಕ್ಕೆಲ್ಲ ಶಾಸನ ಹಾಕ್ಸಿರ್ತಾರೆ. ಆದರೆ ನಮ್ಮ ಕೆಂಪೇಗೌಡರ ವಿಚಾರದಲ್ಲಿ ಪ್ರಜೆಗಳೇ ರಾಜನಿಗೆ ಶಾಸನ ಹಾಕಿಸಿದಂತ ಯಾವನಾರು ರಾಜ ಇದ್ರೆ ಅದು ಕೆಂಪೇಗೌಡರು ಮಾತ್ರ. ಪ್ರಜೆಗಳೇ ರಾ ಶಾಸನ ಹಾಕ್ಸಿದ್ರು. ತ್ಯಾಮಗೊಂಡ್ಲಲ್ಲಿ ಶಾಸನ ಇದೆ, ನಮ್ಮ ಕುಣಿಗಲ್ನಲ್ಲಿ ಶಾಸನ ಇದೆ. ಪ್ರಜೆಗಳೇ, ಬೆಂಗಳೂರಿನ ಪ್ರಜೆಗಳು, ಬೆಂಗಳೂರಿನ ಸುತ್ತಮುತ್ತಲ ಪ್ರಜೆಗಳು ನಮ್ಮ ಕೆಂಪೇಗೌಡರಿಗೆ ಹುಷಾರಾಗ್ಲಿ, ಒಳಿತಾದರೆ ನಾವು ಬಂದು ನಿಮಗೆ ಹರಕೆ ಒಪ್ಪಿಸ್ತೀವಿ ಅಂತ ಕಂಚಿ ಕಾಮಾಕ್ಷಿಗೂ ತಿರುಪತಿ ತಿಮ್ಮಪ್ಪನಿಗೂ ಹರಕೆ ಹೊತ್ಕೊಂಡು ಶಾಸನ ಹಾಕಿಸ್ತಾರೆ. ಇದು ಭಾರತದಲ್ಲೇ ಏಕೈಕ ಶಾಸನ. ಇವತ್ತು ನಾವು ನೋಡೋದು ಕಲ್ಲಿನ ಮೇಲೆ ಬಸ್ಸಿರುವಂಥದ್ದು. ಪ್ರಜೆಗಳಾದಂಥ ನಾವು ನಮ್ಮ ರಾಜನಿಗೆ ಒಳಿತಾಗಲಿ ಅಂತ ಹಾಕಿಸ್ಕೊಟ್ಟಂಥ ಶಾಸನ ಯಾವ ರಾಜರ ಹೆಸರಲ್ಲಾರೋ ಇದ್ದರೆ ಅದು ಕೆಂಪೇಗೌಡರ ಹೆಸರಲ್ಲಿ ಮಾತ್ರ. ಎಂಥ ಜನಾನುರಾಗಿಯಾಗಿದ್ರು ಕೆಂಪೇಗೌಡರು ಅನ್ನೋದನ್ನ ನೀವು ತಿಳ್ಕೋಬೇಕು. ಜನ ಅವ್ರ ಹೆಸರಲ್ಲಿ ಶಾಸನ ಹಾಕಿಸ್ತಾರೆ ಅಂದರೆ ಎಂಥ ಜನಾನುರಾಗಿಯಾಗಿದ್ರು ಕೆಂಪೇಗೌಡರು. ಇವೆರಡೂ ಅಲ್ಲದೆ ಇನ್ನೊಂದು ಹೇಳ್ಬಿಟ್ಟು ನಾನು ಇದನ್ನ ಮುಗಿಸ್ತೀನಿ, ಇದೊಂದು ವಿರಾಮ ಕೊಡ್ತೀನಿ. ಕೆಂಪೇಗೌಡರು ಇವೆರಡನ್ನೂ ಅಲ್ಲದೆ ಅತ್ಯಂತ ದೊಡ್ಡ ಧರ್ಮಬೀರು ಆಗಿದ್ರು. ನಾವು ಯಾವಾಗಲೂ ಕೆಂಪೇಗೌಡರನ್ನ ಕರಿಬೇಕಾದ್ರೆ ಧರ್ಮಬೀರು, ನಾಡಪ್ರಭು, ಹಿರಿಯ ಕೆಂಪೇಗೌಡರು ಅಂತ ಪೂರ್ಣವಾಗಿ ಕರಿಬೇಕು. ಸುಮ್ಮನೆ ನೀವು ಕೆಂಪೇಗೌಡರು ಅನ್ನಂಗಿಲ್ಲ. ಧರ್ಮಬೀರು, ನಾಡಪ್ರಭು, ಹಿರಿಯ ಕೆಂಪೇಗೌಡರು ಇವರು ಬೆಂಗಳೂರನ್ನು ಕಟ್ಟಿದವರು. ಧರ್ಮಬೀರು ಅಂತ ಇವರು ಬಿರುದು ಕೊಟ್ಟವ್ರು ಯಾರು? ಖುದ್ದು ಕೃಷ್ಣದೇವರಾಯರ ಸಹೋದರನಾದಂಥ ಅಚ್ಯುತ ದೇವರಾಯರು. ಅಚ್ಯುತ ದೇವರಾಯರೇ ಇವರಿಗೆ ಸಪೋರ್ಟ್ ಮಾಡಿದ್ದು, ನೀವು ಬೆಂಗಳೂರು ಕಟ್ಟಿ ಆಯ್ತು ಅಂತ ಹೇಳಿ ಇವರಿಗೆ ಬೆಂಗಳೂರಿನ ಸುತ್ತಮುತ್ತಲ ಫಲವತ್ತಾದ ಹೋಬಳಿಗಳನ್ನು ಕೊಟ್ಟರು. ಕೆಂಗೇರಿ, ವರ್ತೂರು, ಜಿಗಣಿ, ಆನೆಕಲ್ಲು ಎಲ್ಲನೂ ಕೊಡ್ತಾರೆ ಇವರಿಗೆ. ಇಲ್ಲಿ ಬರುವಂಥ ಉತ್ಪತ್ತಿಯನ್ನು ತಗೊಳ್ಳಿ ನೀವು ಅಂತಲ್ದೆ ವಿಜಯನಗರದ ಖಜಾನೆಯಿಂದ ದುಡ್ಡನ್ನು ಕೊಡ್ತಾರೆ. ಎಷ್ಟು ಫಲವತ್ತಾಗಿತ್ತಪ್ಪ ಅಂತಂದ್ರೆ ನಿಮಗೆ, ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಒಂದು ಪದ್ಯ ಓದ್ತಾ ಇದ್ವು, ಕೈಯಾರ ಕೆ ಎನ್ ಆರ್ I ಅವ್ರದ್ದೊಂದು ಪದ್ಯ ಓದ್ತಾ ಇದ್ವು. ಆ ಪದ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಹಣ್ಣುಗಳನ್ನ ವಿವರಣೆ ಮಾಡಬೇಕಾದ್ರೆ ಬೀದರ ಜಿಲ್ಲೆಯ ಸೀಬೆಯ ಹಣ್ಣು ಬೆಂಗಳೂರಿನ ಸೇಬಿನ ಹಣ್ಣು ಅಂತ ಬರುತ್ತೆ. ಎಲ್ಲಿತ್ತು ಬೆಂಗಳೂರಲ್ಲಿ ಸೇಬು?
ಎಲ್ಲಿತ್ತು ಹೇಳಿ? ಕೆಂಗೇರಿನಲ್ಲಿತ್ತು. ಕೆಂಗೇರಿನಲ್ಲಿ ಆಪಲ್ ಫಾರ್ಮ್ಸ್ ಇತ್ತು. ಬೆಂಗಳೂರು ಎಷ್ಟು ಚೆನ್ನಾಗಿತ್ತು ಲೆಕ್ಕ ಹಾಕೊಳ್ರಿ. ಸೇಬು ಬೆಳೆಯುವಂಥ ವಾತಾವರಣ ಬೆಂಗಳೂರಲ್ಲಿತ್ತು ರೀ. ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಕಾಶ್ಮೀರಿ ಆಪಲ್, ಬೆಂಗಳೂರು ಆಪಲ್ ಅಂತ ಎರಡು ಆಪಲ್ ಇಟ್ಟಿರ್ತಾ ಇದ್ರು ಅಂಗಡಿನಲ್ಲಿ. ನಾವು ತಿಂದಿದ್ದೀವಿ ಅದನ್ನ, ನಾನು ತಿಂದಿದ್ದೀನಿ. ಅಂಥ ಫಲವತ್ತಾದ ಊರನ್ನ ಕೊಟ್ಟು ಕೆಂಪೇಗೌಡರು ಬೆಂಗಳೂರನ್ನ ಕಟ್ತಾರೆ. ಇದನ್ನ ಅಚ್ಯುತ ದೇವರಾಯರು ಯಾಕೆ ಇದನ್ನ ಮೆಚ್ಕೋತಾರೆ ಅಂತಂದ್ರೆ, ಅವತ್ತಿನ ಪ್ರಸಕ್ತ ಭಾರತದಲ್ಲಿ ಕೆಂಪೇಗೌಡರಷ್ಟು ಧರ್ಮಬೀರು, ಧರ್ಮಸ್ಥರಾಗಿ ನ್ಯಾಯ ಪಂಚಾಯತ್ಗೆ ಮಾಡೋರು ಯಾರೂ ಇರಲಿಲ್ಲ. ನೀವು ಮಾಗಡಿಲಿ ಇದೆ ಸೋಮೇಶ್ವರನ ದೇವಸ್ಥಾನದ ಒಳಗಡೆ ಹೋದ್ರೆ ಅಲ್ಲೊಂದು ಕೆಂಪೇಗೌಡರು ನ್ಯಾಯ ಮಾಡ್ತಿದ್ದಂಥ ಅಜಾರ ಇದೆ. ಇವತ್ತಿಗೂ ನೀವು ಅದನ್ನು ಹೋಗಿ ನೋಡ್ಬೋದು. ನೀವು ಹಂಪಿನಲ್ಲಿ ಏನು ಸಂಗೀತದ ಕಂಬಗಳನ್ನು ನೋಡ್ತೀರಲ್ಲ, ಆ ಸಂಗೀತದ ಕಂಬ ನಮ್ಮ ಮಾಗಡಿ ದೇವಸ್ಥಾನ ಸೋಮೇಶ್ವರ ದೇವಸ್ಥಾನದಲ್ಲಿದೆ. ಅದನ್ನು ನೀವು ನೋಡ್ಬೋದು, ನೋಡ್ಬೇಕು ನೀವೆಲ್ಲ ಅದನ್ನು ಹೋಗಿ. ಕೆಂಪೇಗೌಡರ ನ್ಯಾಯ ಪಂಚಾಯತಿ ಮಾಡ್ತಿದ್ದಂಥ ಹಜಾರ. ಕೆಂಪೇಗೌಡರು ಒಂದ್ಸಲಿ ನ್ಯಾಯ ಮಾಡ್ದ ಅಂದ್ರೆ ಅದನ್ನ ತಪ್ಪು ಸರಿ ಅಂತ ಪ್ರಚುರ ಅದನ್ನ ಸಾಧ್ಯ ಮಾಡೋದಕ್ಕೆ ಯಾವನ್ ಕೈಲೂ ಸಾಧ್ಯ ಆಗ್ತಿರಲಿಲ್ಲ. ಅಷ್ಟರ ಮಟ್ಟಿಗಿನ ನೂರಕ್ಕೆ ನೂರು ಪರ್ಸೆಂಟ್ ನ್ಯಾಯವನ್ನ ಕೊಡ್ತಾ ಇದ್ದಂಥವ್ರು ಕೆಂಪೇಗೌಡರು, ಹಿರಿಯ ಕೆಂಪೇಗೌಡರು. ಇದನ್ನ ನೋಡಿದಂಥ ಅಚ್ಯುತ ದೇವರಾಯರು ಬಹಳ ಮೆಚ್ಕೊಂಡು, ಇಂಥದೊಬ್ಬ ರಾಜನು ನನ್ನ ಇದರಲ್ಲಿದ್ದಾರೆ ಅಂತ ಹೇಳಿ ಅವ್ರಿಗೆ ಧರ್ಮಬೀರು ಅಂತ ಹೆಸರು ಕೊಡ್ತಾರೆ. ಹಾಗಾಗಿ ಇವರು ನಾವು ಧರ್ಮಬೀರು ನಾಡಪ್ರಭು ಹಿರಿಯ ಕೆಂಪೇಗೌಡರು ಅಂತ ನಾವು ಇವರನ್ನ ಕರಿಬೇಕು. ಕೆಂಪೇಗೌಡರ ಬಗ್ಗೆ ಹೇಳ್ಬೇಕಂದ್ರೆ ಒಂದು ದಿನ ಬೇಕಾಗುತ್ತೆ. ಆದರೆ ಈ ಕಾರ್ಯಕ್ರಮದಲ್ಲ, ಇನ್ನೊಂದ್ಸಲಿ ನೀವು ವಿರಾಮದಲ್ಲಿ ನನ್ನ ಕರೆದಾಗ ನಾನು ಹೇಳ್ತೀನಿ. ಎಲ್ರಿಗೂ ಕೆಂಪೇಗೌಡ ಜಯಂತಿ ಶುಭಾಶಯಗಳು. ಧನ್ಯವಾದ, ನಮಸ್ಕಾರ.
ಬಹುಶಃ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿಯವರ ಮಾತುಗಳನ್ನ ಕೇಳ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ, ಆಗುತ್ತಾ ಇಲ್ವಾ? ಬರ್ಲಿ ಜೋರು ಚಪ್ಪಾಳೆ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿಯವರಿಗೆ. ಖ್ಯಾತ ಇತಿಹಾಸ ತಜ್ಞರು, ಮೈಸೂರು ಸಂಸ್ಥಾನದ ಸಾಧನೆಯ ಇತಿಹಾಸದ ಪುಟಗಳನ್ನ ಪ್ರತಿಯೊಬ್ಬ ನಾಡಿನ ಪ್ರಜೆಗೆ ಅವರು ಸವಿಸ್ತಾರವಾಗಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಬೆಂಗಳೂರು ಡೈರಿ ಮತ್ತು ಕೆ ಎಂ ಎಫ್ ಎಂಪ್ಲಾಯೀಸ್ ಕೆಂಪೇಗೌಡ ವೇದಿಕೆಯಿಂದ ಅವರನ್ನ ಆಹ್ವಾನಿಸಿದಾಗ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ತಮ್ಮ ಮಾತುಗಳು ಬೇಕು ಸರ್ ಅಂತ ಹೇಳಿದಾಗ ತುಂಬಾ ಅಭಿಮಾನದಿಂದ ಪ್ರೀತಿಯಿಂದ ಒಪ್ಕೊಂಡ್ರು. ಬಂದು ಅವರು ಮಾತುಗಳನ್ನಾಡಿದರೆ ನಮ್ಮ ವೇದಿಕೆ ವತಿಯಿಂದ ತುಂಬ ಹೃದಯದ ಧನ್ಯವಾದ.